ಕ್ರಿಸ್ಮಸ್ ಹಾಗೂ ಹೊಸ ವರ್ಷಾಚರಣೆ ಹಿನ್ನೆಲೆ ಅನ್ಯ ಜಿಲ್ಲೆಗಳ, ರಾಜ್ಯಗಳ ಜನತೆ ಕರಾವಳಿಗೆ ಪ್ರವಾಸ ನಿಮಿತ್ತ ಆಗಮಿಸ್ತಾ ಇದ್ದಾರೆ. ಇಲ್ಲಿನ ಕಡಲ ತೀರದ ಸೌಂದರ್ಯ ವೀಕ್ಷಣೆ ಮಾಡಿ ಅಲ್ಲಿ ನೀರಾಟವಾಡಲು ಮುಂದಾಗ್ತಾ ಇದ್ದಾರೆ. ಚಿಕ್ಕಮಗಳೂರಿನಿಂದ ಆಗಮಿಸಿದ ಮುಸ್ಲಿಂ ಕುಟುಂಬವೊಂದು ಉಳ್ಳಾಲ ದರ್ಗಾಕ್ಕೆ ಭೇಟಿ ನೀಡಿದ್ದು, ನಂತರ ಉಳ್ಳಾಲ ಬೀಚಿಗೆ ಬಂದು ನೀರಾಟವಾಡಲು ಕಡಲಿಗೆ ಇಳಿದಿದ್ದು, ನಡೆದಂತಹ ದುರಂತದಿಂದ ಇದೀಗ ಇಡೀ ಕುಟುಂಬದಲ್ಲಿ ಸೂತಕದ ಛಾಯೆ ಆವರಿಸಿದೆ. ನೀರಾಟಕ್ಕಿಳಿದ ಬಶೀರಾ 23 ವರ್ಷ, ಸಲ್ಮಾನ್ 19 ವರ್ಷ ಮತ್ತು ಸೈಫ್ ಅಲಿ 27 ವರ್ಷ. ಈ ಮೂವರು ನೀರಿನಲ್ಲಿ ಬಿದ್ದು ಮುಳುಗಿದ್ದಾರೆ. ಕೂಡಲೇ ಅಲ್ಲಿದ್ದ ಸ್ಥಳೀಯರು, ಮೀನುಗಾರರು ನೀರಿಗೆ ಇಳಿದು ಇವರನ್ನ ರಕ್ಷಿಸಲು ಮುಂದಾಗಿದ್ದಾರೆ. ಸೈಫ್ ಅಲಿ ಮತ್ತು ಸಲ್ಮಾನ್ನನ್ನ ನೀರಿನಿಂದ ಹೊರಕ್ಕೆ ತಂದು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ಬಶೀರ್ ಎಂಬುವರು ನೀರು ಪಾಲಾಗಿದ್ದು, ಇನ್ನೂ ಕೂಡ ಆತನ ಶರೀರ ಪತ್ತೆಯಾಗಿಲ್ಲ. ಗಂಭೀರಾವಸ್ಥೆಯಲ್ಲಿದ್ದ ಸಲ್ಮಾನ್ ಎಂಬಾತನನ್ನ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ ಎಂದು ತಿಳಿದು ಬಂದಿದೆ. ಇನ್ನು ಉಳ್ಳಾಲ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ.